ಇದು ಮೊಸಂಬಿ ಉಂಟ, ಮೊಸಂಬಿ ಆಗಿದೆ ನೋಡಿ. ಚಿಕ್ಕ ಚಿಕ್ಕದು ಇದೆ, ಕಾಣಿಸಲ್ಲ ಅದು. ಹಾಯ್ ಫ್ರೆಂಡ್, ಇದು ನೋಡಿ ನಮ್ಮ ದಾರಳೆ ಬಳ್ಳಿ ನೋಡಿ. ಇದು ನಾವು ಚಪ್ಪರೆಲ್ಲ ಹಾಕಿದ್ದಲ್ಲ, ಹೀಗೆ ಇರುವ ಬಲೆಯಲ್ಲಿ ಬಲೆಯನ್ನು ಹಾಕಿ ನಂತರ ಹೀಗೆ ಇದು ನೋಡಿ ದಾರಳೆಕಾಯಿ ಆಗಿದೆ ನೋಡಿ. ಸೂಪ್ ನಮ್ಮ ತರಕಾರಿ. ಇಲ್ಲಿ ಸೋರೆಕಾಯಿ ಇದೆ. ಇದು ನೋಡಿ, ಇದೀಗ ಹಬ್ಬುತ್ತಾ ಇದೆ. ಇಲ್ಲೆಲ್ಲ ಹುಲ್ಲು ಅದರ ಮೇಲೆ ಬಂದ ಕಾರಣ ಎಲ್ಲ ಹುಳ ಹಿಡಿಯುತ್ತದೆ. ಅದಕ್ಕೋಸ್ಕರ ಹೀಗೆ ಚಪ್ಪರ ಹಾಕಿದರೆ, ಚಪ್ಪರ ಅಲ್ಲ, ಹೀಗೆ ನೆಟ್ಟು ಕಟ್ಟಿದರೆ ತುಂಬ ಒಳ್ಳೆಯದು ನೋಡಿ. ನಾವಿದಕ್ಕೆ ನೆಲಕಡಲೆ ಹಿಂಡಿಯನ್ನು ಒಂದು ಕಿಲೋ ನೆಲಕಡಲೆ ಹಿಂಡಿ ಅದನ್ನು ನೆನೆ ಹಾಕಿ ಇದರಲ್ಲಿ ಹಾಕ್ತೇವೆ. ಯಾವುದಲ್ಲಿ ಅಂದರೆ ಹಟ್ಟಿ ಗೊಬ್ಬರ ಇದು ಸ್ಲರಿ ಉಂಟಲ್ಲ, ಗೊಬ್ಬರ ನೀರಿನ ಸ್ಲರಿ ಉಂಟು, ಅದರಲ್ಲಿ ಹಾಕಿ ನೆನೆಸಿಟ್ಟು 2 ದಿವಸ ಕಳೆದ ನಂತರ ಇದರ ಬುಡಕ್ಕೆ ಹಾಕ್ತೇವೆ. ಈಗ ನೋಡಿ ತುಂಬಾ ಆಗ್ತಾ ಇದೆ. ಹಾಗೆ ಹೀಗೆ ಎಲ್ಲ ತರಕಾರಿಯನ್ನು ಮಾಡ್ತಾ ಇರ್ತೇವೆ ನಾವು. ತೊಂಡೆ ಬಳ್ಳಿಯನ್ನು ಕೂಡ ಹೀಗೆ ನೆಟ್ಟಲ್ಲಿ ಕಟ್ಟಿ ಹೀಗೆ ಮಾಡಿದರೆ ಆಗುತ್ತೆ. ಇದು ತರಕಾರಿಗೆ ಹಾಕಲಿಕ್ಕೆ ಸುಟ್ಟು ಮಣ್ಣು ಅಂತ. ನಮ್ಮ ಹಳ್ಳಿಯಲ್ಲೆಲ್ಲ ಇದು ಕಸ ಕಡ್ಡಿ, ಅಡಿಕೆ ಸಿಪ್ಪೆ ಇದೆಲ್ಲ ಇರ್ತದಲ್ಲ, ಅದನ್ನೆಲ್ಲ ಹೀಗೆ ಹಾಕಿ ಇದಕ್ಕೆ ಹೆಸರು ಬೂದಿ, ಸೂಟು ಮಣ್ಣು ಅಂತ ಹೇಳ್ತೇವೆ ನಾವು.
ಇದು ನಮ್ಮ ಬೋರ್ವೆಲ್ ನೀರಿ ತೋಟಕ್ಕೆಲ್ಲ. ಮನೆಯ ಅಂಗಳದಲ್ಲಿ ನಾವು ಬೋರ್ವೆಲ್ಲನ್ನು ತೆಗೆದಿದ್ದು. ನೋಡಿ ನೋಡಿ ಫ್ರೆಂಡ್ಸ್, ತರಕಾರಿ ಆಗಬೇಕಿದ್ರೆ ಹೇಗೂ ಕೂಡ ಆಗುತ್ತೆ. ಅದಕ್ಕೆ ತುಂಬ ಶ್ರಮ ಪಡಬೇಕು ಮಾತ್ರ. ಅದಕ್ಕೆ ನಾನಿನ್ನೀಗ ನೀರನ್ನು ಸಿಂಪಡಿಸುತ್ತೇನೆ. ಎಲ್ಲ ತೊಂಡೆಯ ಬಳ್ಳಿಯೆಲ್ಲ ಒಣಗುದು, ಎಂಥ ಸೀಕು ಗೊತ್ತಿಲ್ಲ. ಇದರ ಬುಡಕ್ಕೆಲ್ಲ ನಾವು ತೆಂಗಿನ ಸಿಪ್ಪೆಯದು ಹಾಕಿದ್ದೇನೆ. ಆದರೆ ನಮಗೆ ಮಾರಾಟ ಮಾಡಲು ಸಾಕಾಗ್ತಿತ್ತು. ಇದೆಲ್ಲ ನಾವು ಸಾವಯವ ಗೊಬ್ಬರ ಹಾಕಿ ಮಾಡುವುದು. ಇವತ್ತಿನ ಕೊಯ್ಲು. ಅಲ್ಲಿ ಹಾಗಲಕಾಯಿ ಬಳ್ಳಿ ಕೂಡ ಇದೆ ನೋಡಿ, ಚಿಕ್ಕ ಹಾಗಲಕಾಯಿ ಆಗಿದೆ. ಇದೆಲ್ಲ ಇಲ್ಲಿ ಪಡುವಲಕಾಯಿ ನೋಡಿ. ಇದು ಕೂಡ ನಾವು ನೆಲಗಡಲೆ ಹಿಂಡಿ ಮತ್ತು ಗೊಬ್ಬರ ನೀರು ಸ್ಲರಿ ಉಂಟಲ್ಲ, ಅದನ್ನು ಇದಕ್ಕೆ ಬುಡಕ್ಕೆ ಹಾಕ್ತೇವೆ ನಾವು. ಕೆಲವೆಲ್ಲ ಕೊಳಿತು ಹೋಗುತ್ತೆ. ನಾನು ತೆಗೆದಿಟ್ಟಿದ್ದು ನೋಡಿ, ಎಲ್ಲ ತರಕಾರಿ.